Hi, hello, ನಮಸ್ಕಾರ. Welcome back to my channel. ಹೇಗಿದ್ದೀರಿ ಎಲ್ಲರೂ? ನಾನು ಕೂಡ ಆರಂಭವಾಗಿದ್ದೀನಿ, ನೀವೆಲ್ಲರೂ ಆರಂಭವಾಗಿದ್ರಿ ಅಂತ ನಾನು ನೆನೆಸ್ತೀನಿ. ನಿಮಗೆಲ್ಲರಿಗೆ ಗೊತ್ತಿರ್ಬೋದು, ಈಗಾಗಲೇ ಒಂದು ಸುದ್ದಿ ಹರಡ್ತಿದೆ ಈಗ ಏನಂದರೆ ಸುದೀಪ್ ಸರ್ ಅವರೀಗ ನಿರೂಪಣೆ ಮಾಡ್ತಿದ್ದಾರೆ. ಬಟ್ ಇನ್ನು ಬಿಗ್ ಬಾಸ್ ಸೀಸನ್ 11ಗೆ ಅವರೇ ನಿರೂಪಣೆ ಮಾಡ್ತಾರಾ ಅಂತ ಒಂದು ಕ್ವಶನ್ ಮಾರ್ಕ್ ಕಾಡ್ತಿದೆ. ಒಂದು ರೀಸೆಂಟ್ ಇಂಟರ್ವ್ಯೂ ಬಂದಿತ್ತು ಅವರದು, ಅದರಲ್ಲಿ ಕೂಡ ಅವರು ಹೇಳಿರ್ತಾರೆ ಏನಂದರೆ, ಬಿಗ್ ಬಾಸ್ ಸೀಸನ್ 10 ತನಕ ನಾನು ನಿರೂಪಣೆ ಮಾಡ್ಕೊಂಡು ಬಂದಿದ್ದೇನೆ. ನಿರೂಪಣೆ ಮಾಡೋದು ಅಂತ ಹೇಳಿದರೆ ಅಷ್ಟೊಂದು ಈಸಿ ಕೆಲಸ ಅಲ್ಲ. ಅಂದರೆ ಹೊರಗಿದ್ದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕೂಡ ನೋಡಿ ಮಾತಾಡಬೇಕು, ಒಳಗಿದ್ದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಕೂಡ ನೋಡಿ ಮಾತಾಡಬೇಕು ಅಂತ ಹಾಗೆ ಅವರು ಹೇಳಿದ್ದಾರೆ. ಬಟ್ ಈಗ ವಿಷಯ ಏನು ಕಾಡ್ತಿದೆ ಅಂದರೆ, ಬಿಗ್ ಬಾಸ್ ಸೀಸನ್ 11ಗೆ ಸುದೀಪ್ ಸರ್ ಇವರೇ ನಿರೂಪಣೆ ಮಾಡ್ತಾರಾ ಅಂತ. ಬಟ್ ಆಲ್ಮೋಸ್ಟ್ ನಾನು ಎಲ್ಲ ಚೆಕ್ ಮಾಡುವಾಗ ನನಗೆ ಗೊತ್ತಾಯ್ತು ಏನಂದರೆ, ಯಾರಿಗೂ ಕೂಡ ಅವರೇ ನಿರೂಪಣೆ ಮಾಡಬೇಕು, ಅವರ ಬದಲು ಬೇರೆ ಯಾರೂ ಕೂಡ ನಿರೂಪಣೆ ಮಾಡೋದು ಬೇಡ ಅಂತಲೇ ಹೇಳಿದ್ದಾರೆ. ಯಾಕಂದರೆ ಎಲ್ಲರ ಬಾಯಲ್ಲಿ ಬರೋದೇನೆಂದರೆ ಸುದೀಪ್ ಸರ್ ಇಲ್ಲದಿದ್ದರೆ ರಿಷಬ್ ಶೆಟ್ಟಿ ಇವರು ನಿರೂಪಣೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಬಟ್ ಆಲ್ಮೋಸ್ಟ್ ಎಲ್ಲ ಜನ ಅದರಲ್ಲಿ ಕಮೆಂಟ್ ಮಾಡಿದ್ದಾರೆ ಏನಂದರೆ, ಸುದೀಪ್ ಸರ್ ಇದ್ದರೆ ಮಾತ್ರ ನಾವು ಬಿಗ್ ಬಾಸ್ ನೋಡೋದು ಅಂತ. ಯಾಕಂದರೆ ಅವರ ನಿರೂಪಣೆ ಬಿಗ್ ಬಾಸ್ ಸೀಸನ್ 1ರಿಂದ 10 ತನಕ ಅದು ನೀವು ನೋಡ್ಬೋದು. ಎಲ್ಲ ಬಿಗ್ ಬಾಸ್ ತೆಲುಗು, ತಮಿಳ್, ಹಿಂದಿ ಎಲ್ಲ ಬಿಗ್ ಬಾಸಲ್ಲಿ ಮಿಡಲಲ್ಲಿ ನಿರೂಪಕರು ಚೇಂಜ್ ಆಗ್ತಿರ್ತಾರೆ. ಬಟ್ ನಮ್ಮ ಕನ್ನಡದಲ್ಲಿ ಮಾತ್ರ ಬಿಗ್ ಬಾಸ್ ಸೀಸನ್ 1ರಿಂದ 11 ತನಕ ಸುದೀಪ್ ಸರೇ ಇದ್ದಾರೆ. ಸೊ ಬಿಗ್ ಬಾಸ್ ಸೀಸನ್ 11ಗೆ ಕೂಡ ಸುದೀಪ್ ಸರೇ ಬರ್ತಾರೆ ಅಂತ 99% ಕನ್ಫರ್ಮ್ ಅಂತೂ ಆಗಿದೆ. ಯಾಕಂದರೆ ಹೈದರಾಬಾದಲ್ಲಿ ಕೂಡ ಶೂಟಿಂಗ್ ಆಗಿದೆ. ಇವತ್ತು ಅವರ ಬರ್ಡೇ. ಇವತ್ತು ಸಂಜೆ ಒಳಗೆ ಏನಾದರೂ ಒಂದು ನಮಗೆ ಸಿಗ್ಬೋದು, ವಿಷಯ ಏನು ಅಂತ ನಮಗೆ ಕ್ಲಾರಿಟಿ ಸಿಗ್ಬೋದು ಅಂತ ಹೇಳಿ ನೋಡುವ ಹೇಗಿರ್ತದೆ ಅಂತ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವಾಗ, until take care, bye.